ಮಡಿಕೇರಿ ತಾಲೂಕು ಹರಳೆ ಹಂಪಾಪುರ ಮಿರ್ಲೆ ಸಾಲಿಗ್ರಾಮ ಎಡತರೆಯ ಚಂದಗಲ್ಲ ಕಾವೇರಿ ಬಂದಂತ ನದಿಯ ಪಕ್ಕದ ಒಳಗೆ ಕಪ್ಪಡಿಯೇ ಕೈಲಾಸ.
ಎಕರೆಗೆ ಚೆಲ್ಲಿಕೆ ಭತ್ತ ಹಾಕ್ಸಿದೀವಿ.
ಹಾಂ.
ಭತ್ತ ಇರ್ತೀವಿ ಅಷ್ಟೇ.
ಹಾಂ.
ಈ ಭತ್ತಕ್ಕೂ ಜಾಸ್ತಿ ಇಳುವರಿ ಬರ್ಬೋದು ಅಂತ ನೀರು ನೋಡ್ಕೊಂಡು ಅಲ್ಲೊಂದು ಇಲ್ಲೊಂದು ಮಾಡ್ಕೊಬಿಟ್ರೆ ಆರಾಮಾಗಿ ಮನೆಯಲ್ಲೇ ಇಳುವರಿ ಬರ್ತದೆ, ನಾಟಿಗಿಂತ ಜಾಸ್ತಿ ಅಂತ ನಾನು ಅನ್ಕೊಂಡಿದ್ದೀನಿ. ಖರ್ಚು ಕಮ್ಮಿ.
ಹಾಂ.
ಫಸ್ಟು ಎಲ್ಲರೂ ಡೌಟು, ಅರ್ಧ ಎಕರೆ 1 ಎಕರೆ ಹಾಕೋಣ ಅಂತ ಇದ್ರು.
ಹ್ಞೂ.
4.5 ಎಕರೆ ಪೂರ್ತಿ ಚೆಲ್ಲಿಕೆ ಭತ್ತನೇ ಮಾಡಬೇಕು ಅಂತ ಹಾಕ್ತೀಯ, ಎಣ್ಣಾಳು ಸಿಗೋದಿಲ್ಲ ಮಾಡೋದಿಲ್ಲ ಅನ್ನೋ ಅನುಭವಕ್ಕಿಂತ ಭತ್ತ ಹೆಚ್ಕೊಂಡು ಮಾಡಿದ್ರೆ ಭಾಳ ಆರಾಮಾಗಿ ಮಾಡ್ಬೋದು.
ಹ್ಞೂ.
ಇವತ್ತು ಗದ್ದೆ ಬಂದವೆ ಚೆನ್ನಾಗಿ ನಮ್ಮವು.
ಹ್ಞೂ ಹ್ಞೂ ಹ್ಞೂ.
ನೋಡಿ ಅನುಭವ ಮಾಡೋ ಅಂಥವ್ರು ಸ್ವಲ್ಪ ಐಡಿಯಾ ತಿಳ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬೆಳಿಬೋದು ಚೆಲ್ಲಿಕೆ ಭತ್ತ.
ಇದೇ ಸ್ಟಾರ್ಟಿಂಗ್ ಸರ್ ನೀವು ಮಾಡಿರೋದು? ಒಂದ್ ಎಕರೆ ಹಾಕ್ತಾರೆ, ಇಲ್ಲ ಅರ್ಧ ಎಕರೆ ಹಾಕೊಂಡಿರ್ತಾರೆ ನೋಡೋಕ್ಕೆ.
ಹೌದೌದು, ಇದೇ ಸ್ಟಾರ್ಟಿಂಗ್.
ಇವಾಗ ಒಂದೇ ಸಲ ನೀವು 4.5 ಎಕರೆಗೆ ಹಾಕಿದ್ದೀರಾ.
ಹೌದು,
ಈಗ 4.5 ಎಕರೆ ಹಾಕ್ಮೇಲೆ ಯಾವ ಥರ ಮಾಡ್ಕೊಂಡ್ರೆ ನಿಮಗೇನು ಕಷ್ಟ ಅಂತ ಏನು ಅನಿಸ್ಲಿಲ್ವಾ?
ಕಷ್ಟ ಏನು ಅನ್ಸಲ್ಲ.
ಹ್ಞೂ.
ಕಷ್ಟ ಭತ್ತ ಮಾಮೂಲಿ ನೀರು ಗದ್ದೆ ಮಾಡಿಕೊಂಡು ಆ ನೀರು ತೆಳುವಾಗಿ ತಕ್ಕಲಾಗಿ ಇಟ್ಕೊಂಡು ಹದ ಮಾಡ್ಕೊಂಡು ಭತ್ತ ಎರ್ಸ್ಕೊಳ್ಳೋದು ಬಿಟ್ರೆ ಗೊಬ್ಬರ ಎರ್ಸೋ ಬದಲು ಭತ್ತ ಎರ್ಸ್ತೀವಿ ಅಷ್ಟೇ.
ಹ್ಞೂ. ಹ್ಞೂ ಹ್ಞೂ
ಬರ್ಸ ಎತ್ಬಿಟ್ಟು ಒಂದು 10 ದಿನಕ್ಕೆ ಒಂದು ಔಷಧಿ, ಕಳೆ ಔಷಧಿ ಹೊಡ್ಕೊಂಡ್ರೆ ಎಲ್ಲೆಲ್ಲೂ ಒಂದೊಂದು ಮೂಲೆ ಮಳ್ಕೊ ಇಲಿ ಪಾಲಿ ತಿಂದಿರೋ ಅಕ್ಕಿ ಪಾಕಿ ತಿಂದಿರೋ ಒಂದೊಂದು ಪೈರುಗಳು ಮನೇಲಿದ್ರೆ ಅಲ್ಲಲ್ಲೇ ಚುಚ್ಕೊಬಿಟ್ರೆ ಇನ್ನು ಮುಗಿತಾರೆ ಕೆಲಸ.
ಹ್ಞೂ ಹ್ಞೂ
ಗೊಬ್ಬರ ಎರ್ಸ್ಕೊಂಡು ಬರೋದೇ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಬೇರೆ ಏನು ಕೆಲಸ ಇರೋಕ್ಕಿಲ್ಲ. ಮೂಲೆ ಮುಡ್ಕೊಂಡು ಒಂದೊಂಚೂರು ಒಂದೊಂದು ಒಂದೊಂದು ಪೈರು ಒಂದೊಂದು ಪೈರು ಎಲ್ಲೆಲ್ಲಿ ತೆಳಗಾಗಿರ್ತವೆ, ಅಲ್ಲಿ ಇಲ್ಲಿ ದಟ್ಟ ಇರುತ್ತೆ, ಒಂದೊಂದು ಕಿತ್ತು ನಟ್ಕೊಂಡ್ರೆ ಒಂದು 2 ಆಳು 3 ಆಳು ಕೆಲಸ ಇರ್ತವೆ, ಅವು ಮಾಡ್ಕೋಬೇಕಷ್ಟೇ.
ಹ್ಞೂ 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 ಹ್ಞೂ.
ಮನೆಯವರೇ ಇದ್ದು ಬಿಟ್ರಂತೂ ತಲೆನೋವೇ ಇಲ್ಲ ಅದು.
ತಲೆನೋವೇ ಇಲ್ಲ.
ಕೆಲಸ ಮಾಡೋರು ಒಂದು 2 ಆಳು ಇದ್ದರೆ ಒಂದು ದಿನ 2 ದಿನ ಒಂಚೂರು ನೀರು ಗೀರು ನೋಡೋದವು ಬಕ್ಕೊಂಡು ಬಕ್ಕೊಂಡು ಅಲ್ಲೆಲ್ಲ ಕಾಣತ್ತ ಚುಚ್ಕೊಂಡ್ರೆ ಇನ್ನೂ ಆರಾಮಾಗಿ ಆಯ್ತದೆ.
ಹ್ಞೂ. ಹ್ಞೂ. ಸರ್, ಇವಾಗ ನಾಟಿಗೂ ಚಿಲ್ಕೆಗೂ ಏನು ವ್ಯತ್ಯಾಸ ಕಂಡಿದ್ರಿ ನೀವು?
ನಾಟಿ ಪೈರು 5, 6, 7 ಹಿಂಗೆ ತುರುಕ್ತಾರೆ ಹೊಡ್ತಾ.
ಹ್ಞೂ.
ಇದು ಒಂದು ಭತ್ತದಲ್ಲಿ 25ರಿಂದ 30 ಎಂಡೆ ಹೊಡಿತದೆ.
ಹಾಂ.
30 ಗೊನೆ ಬರೋದ್ರಿಂದ ಒಂದೇ ಭತ್ತದಲ್ಲಿ ಅಷ್ಟು ಭತ್ತ ಎಲ್ಲ ಕಡೆ ಸ್ಪ್ರೆಡ್ ಆಗೋದ್ರಿಂದ ನಿಮಗೆ ದೂರ ಡಿಸ್ಟೆನ್ಸು ಆಗುತ್ತೆ.
ಹಾಂ.
ಇದು ಹಂಗೇನಾಗಲ್ಲ, ಇಳುವರಿ ಜಾಸ್ತಿ ಬರ್ಬೋದು ಅಂದ್ಕೊಂಡಿದ್ದೀನಿ.
ಹಾಂ.
ಇವತ್ತಿನ ಗೊನೆ ನೋಡಿದಾಗ ಆ ಭತ್ತಕ್ಕೂ ಈ ಭತ್ತಕ್ಕೂ ಜಾಸ್ತಿ ಇಳುವರಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹಾಂ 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 ಹಾಂ
ಇಳುವರಿ ಬಂದಾಗ ಗೊತ್ತಾಗುತ್ತೆ. ಇವತ್ತಿನ ಗದ್ದೆ ನೋಡಿದಾಗ ಚೆನ್ನಾಗದೆ, ಇಳುವರಿ ಬರ್ತದೆ ನಾಟಿಗಿಂತ ಜಾಸ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾಂ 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 ಹಾಂ.
ಖರ್ಚು ಕಮ್ಮಿ. ಇವತ್ತು ಆಳು ಕಾಳು ನಾಟಿಗೆ ಎಣ್ಣಾಳು ಇವತ್ತೇ ಡೇಟ್ ಬರ್ಸ್ಬೇಕು.
ಹ್ಞೂ
ಒಂದು ತಿಂಗಳು 20 ದಿನ 5 ದಿನ ನಾಟಿ ಹಾಕ್ಸ್ಬೇಕು ಅಂದರೆ ಇವತ್ತೇ ಅವತ್ತು ಆಳು ಸಿಗ್ತಾವೋ ಆರು ಸಿಗ್ತಾವೋ ಗೊತ್ತಿಲ್ಲ. ಇವತ್ತೇ ಆಳು ಡೇಟ್ ಬರ್ಸ್ಕೊಂಡು ಕಾಯ್ಕೊಂಡಿರ್ಬೇಕು.
ಹ್ಞೂ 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 ಹ್ಞೂ
ಆ ಥರ ರಿಸ್ಕ್ ಇರೋದಿಲ್ಲ. ನಿಮ್ಗೆ ಯಾವ ಟೈಮಲ್ಲಿ ಬೇಕೋ ಆ ಟೈಮಲ್ಲಿ ಭತ್ತ ಎರ್ಸ್ಕೊಳ್ಳೋಕೆ ರೆಡಿ ಮಾಡ್ಕೊಂಡು ಭತ್ತ ಎರ್ಸ್ಕೊಬೋದು.
ಹ್ಞೂ ಹ್ಞೂ ಹ್ಞೂ.
ಅದೊಂದು ಅನುಕೂಲ.
ಸರ್, ನೀವು ಹೇಳಂಗೆ ಈಗ ಲೇಬರ್ ಸಮಸ್ಯೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಎಕರೆಗಟ್ಟಲೆ ಜಾಸ್ತಿ ಇರೋರಿಗೆ ವರ್ತು ಅನ್ನಿಸ್ತದೆ ಇದು ಈ ಪದ್ಧತಿ.
ಅರ್ಧ ಎಕರೆ 1 ಎಕರೆ ಇರೋರ್ಗೂ ಹೊರ್ತು, ಜಾಸ್ತಿ ಇರೋರ್ಗೂ ಹೊರ್ತು. ಜಾಸ್ತಿ ಇರೋರ್ಗೆ ಏನಂದರೆ ಒಂಚೂರು ಅಲ್ಲೊಂದು ಮುಲ್ಲೊಂದು ಪೈ ಭತ್ತ ಏನು ಹುಟ್ಟಿರೋಕ್ಕಿಲ್ಲ, ಅವನು ಚುಚ್ಕೊಳ್ಳೋಕ್ಕೆ ಒಂದು ಸಿ ಆಳ್ಬೇಕು ಅನ್ನೋದು ಬಿಟ್ಟರೆ, 2 ಎಕರೆ 3 ಎಕರೆ ಮನೆಯವರೇ ಮಾಡ್ಕೊತೀವಿ ಅಂದರೆ ಆರಾಮಾಗಿ ಒಂದು ಆಳು ಕೊಡ್ದಂಗೆ ಮನೆಯವರೇ ನೀರು ನೋಡ್ಕೊಂಡು ಅಲ್ಲೊಂದು ಇಲ್ಲೊಂದು ಮಾಡ್ಕೊಬಿಟ್ರೆ ಆರಾಮಾಗಿ ಮಾಡ್ಕೊಬೋದು.
ಹಾಂ. ಯಾರು ಬೇಕಾಗಿಲ್ಲ, ಒಬ್ಬರೇ ಮಾಡ್ಕೋಬೋದು.
ಯಾರು ಬೇಕಾಗಿಲ್ಲ, ಅವ್ರ ಮನೆಯವ್ರು ಒಬ್ಬರೇ ನೋಡ್ಕೊಬೋದು. ನೀರು ನೋಡ್ಕೊಂಡಾಗ ಅಲ್ಲಿ ಪೈರು ಹುಟ್ಟಿಲ್ಲ ಅಂದರೆ ಈಗ ಇದು ಕಿತ್ತಿ ಅಲ್ಲಿ ಕಿತ್ತು ಒಂದೊಂದು ಆಕಳ್ಕೊಬಿಟ್ರೆ ಮುಗ್ದೋಯ್ತು ಅವ್ರ ಕೆಲಸ.
ಹ್ಞೂ.
ಅನ್ನದಾತ
1-2 ಕೆಲಸ ಮಾಡ್ಕೊ.
ಅನ್ನದಾತ ಜನರ ಪಾಲಿನ.